namma Chintamani news ಕನ್ನಡಕ್ಕೆ ಸ್ವಾಗತ. ಬಟ್ಲಹಳ್ಳಿ ಬೆಸ್ಕಾಂ ಓ&ಎಂ ಕಚೇರಿಯಲ್ಲಿ ಆಯುಧ ಪೂಜೆ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಓ&ಎಂ ಕಚೇರಿಯಲ್ಲಿ ಆಯುಧ ಪೂಜೆ ನಿಮಿತ್ತ ಇಡೀ ಕಚೇರಿ ಆವರಣ ತಳಿರು ತೋರಣಗಳಿಂದ, ವಿದ್ಯುತ್ ದೀಪಗಳಿಂದ, ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಶ್ರೀ ಚಾಮುಂಡೇಶ್ವರಿ ಭಾವಚಿತ್ರಕ್ಕೆ ನಿಂಬೆಹಣ್ಣಿನ ಹಾರ ಮತ್ತು ಮಲ್ಲಿಗೆ ಹಾರ ಹಾಗೂ ಇತರೆ ಪುಷ್ಪಗಳಿಂದ ಬಹಳ ಸುಂದರವಾಗಿ ಸಿಂಗರಿಸಲಾಗಿತ್ತು. ಆಯುಧ ಪೂಜೆಯಲ್ಲಿ ಇಲಾಖೆಯಲ್ಲಿ ಬಳಸುವ ವಿದ್ಯುತ್ ಸಲಕರಣೆಗಳು, ಮೀಟರ್ಗಳು ಇತ್ಯಾದಿ ಜೋಡಿಸಲಾಗಿತ್ತು. ಬೆಸ್ಕಾಂ ಸಿಬ್ಬಂದಿಯ ದ್ವಿಚಕ್ರ ವಾಹನಗಳು, ನಾಲ್ಕು ಚಕ್ರ ವಾಹನಗಳು, ಇತರೆ ವಾಹನಗಳು ಸಾಲಾಗಿ ನಿಲ್ಲಿಸಿ ಪೂಜೆ ಸಲ್ಲಿಸಲಾಯಿತು. ಪೂಜೆಯಲ್ಲಿ ಬಟ್ಲಹಳ್ಳಿ ಶಾಖಾಧಿಕಾರಿ ಚೇತನ್ ರೆಡ್ಡಿ, ಸೀನಿಯರ್ ಅಸಿಸ್ಟೆಂಟ್ ಮಂಜುನಾಥ್ ರವರು ಹಾಗೂ ಓ&ಎಂನ ಕಚೇರಿ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವ ಶಿವಕಾಂತ್, ಚಂದ್ರು, ನಿಂಗಪ್ಪ ಹಾಗೂ ಇತರೆ ಲೈನ್ಮೆನ್ಗಳು, ಸಿಬ್ಬಂದಿ ವರ್ಗ ಪೂಜೆಯಲ್ಲಿ ಭಾಗವಹಿಸಿದ್ದರು. ಚಿಂತಾಮಣಿಯಿಂದ ಕೆಪಿಟಿಸಿಎಲ್, ಆರ್ಎಸ್ಡಿ, ಅರ್ಬನ್ ಮತ್ತು ಡಿವಿಷನ್ನಿಂದ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿ ವರ್ಗ, ವಿದ್ಯುತ್ ಬಳಕೆದಾರರು ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಪೂಜಾ ಕೈಂಕರ್ಯಗಳು ಎಸ್ ರಾಗುಟ್ಟಳ್ಳಿ ಅರ್ಚಕ ಪದ್ಮನಾಭ ಶಾಸ್ತ್ರಿಗಳು ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು.
ಚೇತನ್ ರೆಡ್ಡಿ ನಾಮಧೇಯಸ್ಯ ಶಿಲ್ಪಾ ನಾಮ್ನೀಂ ಚಿನ್ಮಯ ಕೃಷ್ಣ ನಾಮಧೇಯಸ್ಯ ಸಹ ಕುಟುಂಬಸ್ಯ ಬಂಧು ಭ್ರಾತೃಕಾಣಾಂ ಒಬ್ಬೊಬ್ಬರೇ ಯಮೇ ಗೋತ್ರೋದ್ಭವಸ್ಯ ವೆಂಕಟೇಶಪ್ಪ ನಾಮಧೇಯಸ್ಯ ವೆಂಕಟಮ್ಮ ನಾಮ್ನೀಂ ಸಹ ಯನಮಲ ಗೋತ್ರೋದ್ಭವಸ್ಯ ನವಿತಾ ನಾಮ್ನೀಂ ಸಾಯುಕ್ತ ನಾಮ್ನೀಂ ಸಾಯಿ ಪ್ರಭ ನಾಮಧೇಯಸ್ಯ ಸಹ ಕಸ್ತೂರಿ ಗೋತ್ರೋಸ್ಯ ವೆಂಕಟಪ್ಪ ನಾಮಧೇಯಸ್ಯ ಅಮರಾವತಮ್ಮ ನಾಮ್ನೀಂ ವಿನೋದ್ ಕುಮಾರ ನಾಮಧೇಯಸ್ಯ ಪ್ರಭಾವತಿ ನಾಮ್ನೀಂ.
ಕಾರ್ತೀಕ ನಾಮಧೇಯಸ್ಯ ಸಹ ಕುಟುಂಬಸ್ಯ ಈತಲಗೋತ್ರಸ್ಯ ಓಬಳೇಶ ನಾಮಧೇಯಸ್ಯ ರತ್ನಮ್ಮ ನಾಮ್ನಿಂ ನರಸಿಂಹಮೂರ್ತಿ ನಾಮಧೇಯಸ್ಯ ಶೈಲಾ ನಾಮ್ನಿಂ ನವೀನ್ ನಾಮಧೇಯಸ್ಯ ಪಾರ್ವತಿ ನಾಮ್ನಿಂ ಅಶೋಕ್ ನಾಮಧೇಯಸ್ಯ ಸಹ ಕುಟುಂಬಸ್ಯ ಬಂದು ವಿಷ್ಣು ಗೋತ್ರಸ್ಯ ಅಶೋಕಪ್ಪ ನಾಮಧೇಯಸ್ಯ ಲಲಿತಮ್ಮ ನಾಮ್ನಿಂ ಜ್ಯೋತಿ ನಾಮ್ನಿಂ ವಿಜಯಲಕ್ಷ್ಮಿ ನಾಮ್ನಿಂ ಗೋತ್ರಸ್ಯ
ಗೋತ್ರ ವಿಷ್ಣು ಗೋತ್ರ. ಅಶೋಕಪ್ಪ. ಲಲಿತಮ್ಮ. ಜ್ಯೋತಿ. ವಿಜಯಲಕ್ಷ್ಮಿ. ಚಂದು.
ಬಸವಂತಪ್ಪ ಬಸವಂತಪ್ಪ ಮಲ್ಲಮ್ಮ ಕೀರ್ತಿ.
ಬಸವಂತಪ್ಪ ನಾಮಧೇಯಸ್ಯ ಮಲ್ಲಮ್ಮ ನಾಮ್ನಿಂ ಕೀರ್ತಿ ನಾಮ್ನಿಯಾಃ ಮಿಥುನ್ ನಾಮಧೇಯಸ್ಯ ಶಿವಕಾಂತ್ ನಾಮಧೇಯಸ್ಯ ಸಹ ಕುಟುಂಬಕ್ಕೆ ಬಂದು ಭದ್ರಕಾಣಾಮಿಷ್ಟ ಮಿತ್ರ
ಶಿವಕಾಂತ್ ಸಹ ಕುಟುಂಬ.
ಮಲ್ಲಿಪೂ
ಮಲ್ಲೆ ಮಲ್ಲಿಗೆ ಗೋತ್ರೋದ್ಭವಸ್ಯ ತಿಪ್ಪಮ್ಮ ನಾಮ್ನಿಂ ಚಂದ್ರಶೇಖರ್ ನಾಮಧೇಯಸ್ಯ ರಮ್ಯಾ ನಾಮ್ನಿಂ ಯಲ್ಲಪ್ಪ ನಾಮಧೇಯಸ್ಯ ಸಹ ಕುಟುಂಬಸ್ಯ ಬಂದು ಭದ್ರ ದೇವಗನ್ನೇರು ಗೋತ್ರೋದ್ಭವಸ್ಯ ವೆಂಕಟರಮಣಸ್ಯ ಕಳಾವತಮ ನಾಮ್ನಿಂ ಭರತ್ ನಾಮಧೇಯಸ್ಯ ಮಹಿತಾ ನಾಮ್ನಿಂ ಸಹ ಗಂಗಲಮ್ಮ ನಾಮ್ನಿಂ ಶ್ರೀನಾಥ ನಾಮಧೇಯಸ್ಯ ಅನಿತಾ ನಾಮ್ನಿಂ ಶ್ರೀಕಂಠ ನಾಮಧೇಯಸ್ಯ ಶೇಖರ್ ನಾಮಧೇಯಸ್ಯ ಶ್ರೀಕುಶ ನಾಮಧೇಯಸ್ಯ ಚನ್ನಕೃಷ್ಣಪ್ಪ ನಾಮಧೇಯಸ್ಯ ಸುಜಾತಮ್ಮ ನಾಮ್ನಿಂ ಶಿವಶಂಕರ ನಾಮಧೇಯಸ್ಯ ಸುಮಾ ನಾಮ್ನಿಂ ಹಾರಿಕಾ ನಾಮ್ನಿಂ ಯದುರ್ಗೋತ್ರಸ್ಯ ರಾಧಾಕೃಷ್ಣ ನಾಮಧೇಯಸ್ಯ ವಿಜಯಲಕ್ಷ್ಮೀ ನಾಮ್ನ್ಯಾಃ ಗೌತಮಿ ನಾಮ್ನ್ಯಾಃ ರೋಹಿಣಿ ನಾಮ್ನ್ಯಾಃ ಶ್ರೀಕಲಗೋತ್ರೋದ್ಭವಸ್ಯ ದಿನೇಶ್ ಕುಮಾರ್ ನಾಮಧೇಯಸ್ಯ ಗಣೇಶ್ ಕುಮಾರ್ ನಾಮಧೇಯಸ್ಯ ಸರ್ಮೊಬೈಲ್ ಧೀಮಹಿ ಓಂ ಭೂರ್ಭುವಸ್ವಃ ಧಿಯೋ ಯೋ ನ ಪ್ರಚೋದಯಾತ್ ಕಲಶತೀರ್ಥಯಾಃ ದೇವಂ ಆತ್ಮಾನಾಂ ಪ್ರೋಕ್ಷ ಪೂಜಾ ದ್ರವ್ಯಾಣಿ ಪ್ರೋಕ್ಷ ಶೇಷಂ ವಿಸ್ರಮಭವಾಂ ಗಜಕರ್ಣಾಯ ನಮಃ ಲಂಬೋದರಾಯ ನಮಃ ವಿಕಟಾಯ ನಮಃ ವಿಘ್ನರಾಜಾಯ ನಮಃ ಧೂಮ್ರಕೇತವೇ ನಮಃ ಗಣಾಧ್ಯಕ್ಷಾಯ ನಮಃ.
ತಿಪ್ಪಮ್ಮ. ಚಂದ್ರಶೇಖರ. ರಮ್ಯಾ. ಯಲ್ಲಪ್ಪ.
ವಕ್ರ ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ನಮೋ ನಮಃ ಗಣಪತಯೇ ಪ್ರಮಥಪತಯೇ ವ್ರಾತಪತಯೇ ಲಂಬೋದರ ಏಕದಂತ ವಿಘ್ನ ನಿವಾರಕ ಸುರ ವರದ ಮೂರ್ತಯೇ ನಮೋ ನಮಃ. ಗಣಪತಿ ಪ್ರಾರ್ಥನೆ ಮುಖ್ಯವಾದ ಪ್ರಾರ್ಥನೆ. ಎಲ್ಲರೂ ಬಂದು ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಹಾಕ್ಬಿಡಿ. ಎಲ್ಲ ಹಾಕ್ಬಿಟ್ಟು ಪ್ರಾರ್ಥನೆ ಒಬ್ಬೊಬ್ಬರೇ ಬನ್ನಿ ನಿಧಾನಕ್ಕೆ.
ಮನಸೋಭಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಅನಯಾ ಪೂಜ್ಯ ಮಹಾಗಣಪತಿ ದೇವತಾ ಸುಪ್ರೀತ ಸುಪ್ರಸನ್ನ ವರದಾ ಭವಂತು. ವರದಾ ಭವಂತು. ನಿರ್ವಿಘ್ನೇನ ಮಹಾಗಣಪತಿ ಪ್ರಸಾದ ಸಿದ್ಧಿ ದ್ವಾರ ಸಕಲ ದೋಷ ನಿವಾರಣ ಪೂರ್ವಕಂ ಗಣಪತಿ ಪ್ರಸಾದ ಸಿದ್ಧಿರಸ್ತು. ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲ ನಮಸ್ಕಾರ ಮಾಡ್ಕೊಂಡ್ರೆ ನಿಧಾನಕ್ಕೆ ಮಾಡ್ಕೊಳ್ಳಿ, ನಿಧಾನ ಮಾಡ್ಕೊಳ್ಳಿ, ಅರ್ಜೆಂಟ್ ಇಲ್ಲ. ಬನ್ನಿ. ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯೇಶ್ವರಾಭಿವೃದ್ಧ್ಯರ್ಥಂ ಯಾವಚ್ಚಕ್ತೆ ದುರ್ಗಾ ಪರಮೇಶ್ವರಿ ಪ್ರೀ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೀತಿ ಯಜಮಾನ ಯಜಮಾನ್ಯ ಗೋತ್ರಸ್ಯ ವಿಷ್ಣು ಗೋತ್ರಸ್ಯ ಶ್ರೀನಿವಾಸ ಕುಮಾರ್ ನಾಮಧೇಯಸ್ಯ ನಾಗಮಣಿ ನಾಮ್ನಿಂ ಜಶ್ವಂತ್ ನಾಮಧೇಯಸ್ಯ ಸಹ ಕುಟುಂಬಸ್ಯ ಬಂಧು ಭರ್ತೃಕಾಣಾಂ ಇಷ್ಟಮಿತ್ರಾಣಾಂ ಯಜಮಾನಸ್ಯ ಪಟ್ಲ ಗೋತ್ರಮ
ಸ್ವಾಮಿ ಇನ್ನೂ ಬರ್ತಾ ಇದ್ದಾರೆ ಒಂದು ನಿಮಿಷ.
ಸುಪರ್ಣಸ ಗೋತ್ರಸ್ಯ ದಿಲೀಪ್ ಕುಮಾರ್ ನಾಮಧೇಯಸ್ಯ ಪ್ರಿಯಾಂಕಾ ನಾಮ್ನಿಂ ಹಿತಾರ್ಥ್ ನಾಮಧೇಯಸ್ಯ ನಿಶಾಂತ್ ನಾಮಧ ಕುಟುಂಬದ ಪಾತ್ರಕಾಣಾಂ ಅಚ್ಯುತ ಗೋತ್ರಸ್ಯ ಪ್ರಸಾದ್ ನಾಮಧೇಯಸ್ಯ ವೇದ ನಾಮ್ನಿಂ ಶ್ರೀನಿವಾಸ್ ನಾಮಧೇಯಸ್ಯ ಚರಣವೀಣ ನಾಮ್ನ್ಯಾಃ ತನ್ಮಯವಚ್ಯತೆ ಅಬ್ದುಲ್ ಕುದು ಬಂದು ಭಾತೃಕಾಣಾಂ ಶ್ರೀ ಬನ್ನಿಪ್ಪ, ಪಾಪ, ಪಾಪ, ಯಾರೋ ಬಂದಿಲ್ಲ.
ನಾವು ವರ್ಷ ವರ್ಷ ನಾನೇನು.
ಎಲ್ಲ ವೆಹಿಕಲ್ಸ್ಗೂ ದೃಷ್ಟಿ ತೆಗೆದ್ಬಿಟ್ಟು ಹೊಡೆದ್ಬಿಟ್ಟು ಬನ್ನಿ. ಅಷ್ಟು ಪೀಸ್ ಇಡೋಕ್ಕಾಗಲ್ಲ, ಎಲ್ಲ ಸ್ಟಾರ್ಟಿಂಗಲ್ಲಿ ಇಡ್ಬೇಕು. ಗಾಡಿ ಬರ್ರಿ, ಮಂಗಳಾರತಿ ಆಗಲ್ಲ ಇಳಿಸೋಣ.
ఐదు నిమిషాలు ఇది చేతు లోపల ప్లీజ్ నేను చేతి లోపల.
ವೇದ ಆಯತನವನ್ ಭವತಿ आपो वै अमुष्यतपद आयतनम् आयतनवान् भवति य एवं वेद योपामाय स्वामिनः ಋಗ್ವೇದ ಪ್ರಿಯಾಣಂ ದೇವ ಋಗ್ವೇದ ವಾಕ್ಯಶ್ರಮೋಧಾರ್ಯ ಓಂ ಅಗ್ನಿ ಮೇಳೆ ಪುರೋಹಿತಂ. ಓಂ ಸ್ವಸ್ತಿ ಸ್ವಾಮಿನಃ ಯಜುರ್ವೇದ ವಾಕ್ಯ ಸಮುದಾರ್ಯ ಇಷೇ ಕೋರ್ಜ ಗಿತ್ಕೋರ್ಜ ಗಿತ್ಕೋ ದೇವೋ ಸೃದಃ. ಓಂ ಸ್ವಸ್ತಿ ಸ್ವಾಮಿನಃ ಸಾಮವೇದ ವಾಕ್ಯ ಶ್ರವಣಮವಧಾರ್ಯ ಓಂ ಹ ಓ ಹ ಓ ಅಹಮನ್ಮನಸ್ಯ
ಕಾನೂನು
ಕಾನಗಲ ಗೋತ್ರಸ್ಯ ವಿಶಾಲಕ್ಷಮ ನಾಮ್ನಿಂ ಶ್ರೀನಿವಾಸ ನಾಮ್ನಿಂ ಸಹುಜ್ ನಾಮಧೇಯಸ್ಯ ದಕ್ಷ ನಾಮ್ನಿಂ ಅಶೋಕ ರೆಡ್ಡಿ
ವಿಶಾಲಕ್ಷಮ ಸಹುಜ್ ದಕ್ಷ ಅಶೋಕ್ ರೆಡ್ಡಿ.
ಪಾಲಗೋತ್ರ ರುದ್ರಪ್ಪ ಮುನಿಯಮ್ಮ ಸೂರ್ಯಪ್ರಕಾಶ್ ಸುಮಂಗಲ ಸಹನ ಶಿಲ್ಪಶ್ರೀ.
ಪಾಲುಗೋತ್ರಸ್ಯ ರುದ್ರಪ್ಪ ನಾಮಧೇಯಸ್ಯ ಮುನಿಯಮ್ಮ ನಾಮ್ನಿಂ ಸೂರ್ಯಪ್ರಕಾಶ್ ನಾಮಧೇಯಸ್ಯ ಸುಮಂಗಳ ನಾಮ್ನಿಂ ಸಹನಾ ನಾಮ್ನಿಂ ಶಿಲ್ಪಶ್ರೀನಾಥ ಕುಟುಂಬದ ಪಾತ್ರಕಾಣಂ ಗೋತ್ರಸ್ಯ ಕಾರ್ಯ ಗೋತ್ರಸ್ಯ ಕೆಂಪಮ್ಮ ನಾಮ್ನಿಂ ಮಂಜುನಾಥ್ ನಾಮಧೇಯಸ್ಯ ನಾಮ್ನಿಂ ಸಹ ಕುಟುಂಬಸ್ಯ ಬಂಧು ಭಾತಕಣಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧರ್ಥಂ ಯಸ್ಯ ಜಯಮ್ಮ ನಾಮ್ನಿಂ ರಮೇಶ್ ನಾಮಧೇಯಸ್ಯ ಸುಮಿತ್ರಾ ನಾಮ್ನಿಂ ಹಶ್ಮಿತಾ ನಾಮ್ನಿಂ ಯಾವಚ್ಛಕ್ತಿ ಯಾವಚ್ಛಕ್ತಿ ನಾಮಪೂಜಾ ಪೂರ್ವಕ ಪುಷ್ಪ ಪೂಜಾ ಸಮರ್ಪಯಾಮಿ. ಓಂ ವಾರಾಹ್ಯೇ ನಮಃ. ಓಂ ವೈ ಸರ್ ಎಲ್ಲ ಒಂದ್ಸಲಿ ಗೋವಿಂದ ನಾಮ ಸ್ಮರಣೆ ಮಾಡಿ. ಜಯ ಇಂದಿರಾರಮಣ ಗೋವಿಂದ, ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಜಾನಕಿ ರಮಣ ಗೋವಿಂದ, ರಾಧಿಕಾ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ. ಹರ ನಮಃ ಪಾರ್ವತಿ ಪತಯೇ, ಹರ ನಮಃ ಪಾರ್ವತಿ ಪತಯೇ, ಹರ ನಮಃ ಪಾರ್ವತಿ ಪತಯೇ. ಹರ ನಮಃ ಪಾರ್ವತಿ ಪತಯೇ, ಹರ ನಮಃ ಪಾರ್ವತಿ ಪತಯೇ.
ಬಂದೆ ಬಂದೆ. ಇಂದಿರಾರಮಣ ಗೋವಿಂದ, ಬಾಂಧವ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಜಾನಕಿ ರಮಣ ಗೋವಿಂದ, ವರದ ಗೋವಿಂದ, ಪುಂಡರೀಕ ವರದ ಗೋವಿಂದ. ಹರ ನಮ ಪಾರ್ವತಿ ಪತಯ, ಹರ ನಮ ಪಾರ್ವತಿ ಪತಯ. ಸರ್ ಬಂದೆ ಬಂದೆ ಬಂದೆ. ಸರ್ ಮಂಗಳಾರತಿ ಕೊಡಿ. ಸರ್ ಇಲ್ಲಿ ಮೂರು ದಿನ ಇದ್ರೆ ಸಾಕು. ಮೇತಗ್ರೆ ಭಾಗಂ ದೇವೇಭ್ಯೋ ವಿದದಾತ್ಯಾಜನಾಂ ಪ್ರಚಂದ್ರಮಾಸ್ತರ್ತಿ ದೀರ್ಘಮಾಯುಃ ಸಂತೃಷ್ಟಂ ಧನಮಭಯಂ ಸಮಾಹೃತಮಸ್ಮಭ್ಯಂ ದತ್ತಾವರುಣಶ್ಚ ಮನ್ಯಃ ವಿಯಂ ದಾದಾನ ಹೃದಯೇಷು ಶತ್ರವಃ ಪರಾಜಿತಾಸ ಅಪಮುಪನೆಲಗ್ಯಂತಾಂ ಧನ್ವೆ ನಾಗಧನ್ವೇ ನಾಗಜಿಂಜ ಏಮ ಧನ್ವೇನ ಧನುಷ್ಯತ್ತಂ ರಪಕಾಮಂ ರಮೃತೋ ನಸ್ವಪ್ರತಿ ನಯೂಯಂ ಪಾತು ಸ್ವಸ್ತಿಭಿಃ ಸದಾ ನಃ.
ಏ, ಇಲ್ಲಿ ಬಿಡು, ಇಲ್ಲಿ ಬಿಡು, ಪರವಾಗಿಲ್ಲ, ಕೊಡ್ಲಿ.
ಓಂ ದೇವಸಿದ್ವನಿಮಂತ್ರಿತ್ಯ ದೇವಸತ್ವಾ ಸವಿತರ್ವ ಪ್ರಸವೆ ಅಶ್ವಿನೋರ್ಬಾಹುಭ್ಯಾಂ ಪೂಷ್ಣಹಸ್ತಾಭ್ಯಾಂ ಅಶ್ವಿನೋರ್ವಿಷಜ್ಜೇನ ಬನ್ನಿ ಸರ್.
ಹ್ಞೂ
ಇಂದ್ರ ಸಿಂಚಾಮಿ ದೇವಸತ್ವ ಸವಿತರ್ವ ಪ್ರಸವೆ ಅಶ್ವಿನೋರ್ಬಾಹುಭ್ಯಾಂ ಪೂಷ್ಣಹಸ್ತಾಭ್ಯಾಂ ಇಂದ್ರ ಸಿಂಚಾಮಿ ದ್ಯೌ ಶಾಂತಿರಂತರಿಕ್ಷಜ್ಞ ಶಾಂತಿರಾಪಃ ಶಾಂತಿರೋಷಧಯಃ ಶಾಂತಿರ್ವನಸ್ಪತಯಃ ಶಾಂತಿರ್ಬೃಹಸ್ಪತಯಃ ಶಾಂತಿರೇವ ಶಾಂತಿಃ.
ಎರಡು ಬಿಲ್ ಕರಿ ಸರ್, ಬನ್ನಿ ಗಿರೀಶ್ ಸರ್. ಏ, ಬನ್ನಿ ಬನ್ನಿ ಮುಂದೆ.
ಬನ್ನಿ ಸರ್. ಸರ್ ತೀರ್ಥ ಎಲ್ಲ ರೆಡಿ ಮಾಡಿ.
ತೀರ್ಥ ಕೊಡ್ತಾ ಇದ್ದಾರೆ ಆಲ್ರೆಡಿ.
ಓಂ ಹಿರಣ್ಯ ಶೃಂಗವರ್ಣಂ ಪ್ರಪದ್ಯೆ ತೀರ್ಥಂ ಮೇ ದೇಹ್ಯಾತಿತಃ ಯನ್ಮಯ ಭುಕ್ತಮ ಸಾಧೂನಾಂ ಪಾಪೇಭ್ಯ ನಮಃ.
ಬಾ ರೆಡ್ಡಿ, ಮುಂದೆ ಬರ್ರಿ.
ಸರ್ ಮರಿಸ್ವಾಮಿ ಸರ್ ಎಲ್ಲಿ?
ಐನಾರ್ ಸರ್.
ಶಿಶು ಬಾ ಕೊಡ್ರಿ ತಗೊಳ್ಳಿ.
ಏ, ಶರಣ.
ಬರ್ರಿ ಕೊಂಡು ಹೋಗಿ ಒಳಗಡೆ. ನೀನು ನಡಿಯಪ್ಪ ನೀನು.
ಸರ್ ಬನ್ನಿ ಸರ್.
ಬನ್ನಿ ಹೋಗು.
ದದಾತ್ಯಾಯನಾಂ ಪ್ರಚಂದ್ರಮಾಸ್ತಿರತಿ ದೀರ್ಘಮಾಯು. ಬನ್ನಿ ಸರ್. ಯಾಃ ಫಲಮಲ್ಯಾ ಫಲಾ ಫಲಾಯ ಬೃಹಸ್ಪತಿ ಪ್ರಸೂತ ಮಧವೋಸಾನಿತಿ ಏಕತಾ ಬ್ರಹ್ಮಣಮುಪಹರತಿ ಏಕತೈವ ಯಜಮಾನಃ ಆಯುಃ ತೇಜೋ ದದಾತಿ. ಓ ರಾಮನ.
ಓಕೆ ಸರಪ್ಪ ಹ್ಮ್
ಹಂಗೆ ಸೇವ್ ಮಾಡು
ಇಲ್ಲಪ್ಪ ಕೃಷ್ಣೇಗೌಡ್ರು ಅಲ್ಲೇ ಇದ್ದಾರೆ.
ಎಲ್ಲ ಡಿಲೀಟ್ ಹಂಗೆ ಸೇವ್ ಮಾಡು ಇನ್ನು ತೆಗಿಯ ಹಂಗೆ ಅದನ್ನು.